Boss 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 ಯಾರು? Challenging star. Boss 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 ನಮ್ಮ ಬಾಸು ಯಾರು? Challenging star. D boss, D boss, D boss, D boss, D boss, boss boss.
ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ one and only D boss ಸೆಲೆಬ್ರಿಟೀಸ್ನ ಆಯಿತಾ. ಯಾವ ಮಟ್ಟಿಗೆ ಕಾಟೇರನ ಪ್ರಮೋಟ್ ಮಾಡ್ತಿದ್ದಾರೆ ಅಂದರೆ ಸ್ಟೇಡಿಯಮಲ್ಲಿ, ಇಡೀ ಸ್ಟೇಡಿಯಮಲ್ಲಿ ಅಷ್ಟು ಜೋರಾಗಿ ಇವರ ಶಬ್ದ ಕೇಳಿಸ್ತಾ ಇದೆ. ದರ್ಶನ್ ಅವ್ರಿಗೆ ಎಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ, ಕಾಟೇರ ಮೂವಿಗೆ ಎಷ್ಟು ಪ್ರಚಾರ ಕೊಡ್ತಾ ಇದ್ದಾರೆ. ಸುತ್ತಮುತ್ತ ಇರೋರು ನೋಡಿ ಒಂದು ಕ್ಷಣ ಶಾಕಾಗಿ ನೋಡ್ತವ್ರೆ, ಏನಪ್ಪ ಇದು ಹಿಂಗೆಲ್ಲ ಮಾಡ್ತವ್ರಲ್ಲ ಈ ಹುಡುಗರು ಅಂತ. ಆ್ಯಕ್ಚುಲಿ ಇವ್ರ ಹೆಸರು ಮಂಜು ಮಿರಾಕಲ್ ಅಂತ. ನಾನು ದರ್ಶನ್ ಅವ್ರ ಬರ್ಡೇ ಟೈಮಲ್ಲಿ ನೋಡಿದೆ ಆಯಿತಾ. ಒಂದು ಲಾರಿ ತುಂಬ ಅಕ್ಕಿ ತೊಗೊಂಡು ಬಂದಿದ್ರು ಕೊಡೋಕ್ಕೆ ಅಂತ. ಈ ದಿನ ಇಲ್ಲಿ ಪ್ರಮೋಟ್ ಮಾಡ್ತಾ ಇರೋದು ಕಂಡು ಬರ್ತಾ ಇದೆ.
Boss boss ನಮ್ಮ ಬಾಸು ಯಾರು? Challenging star. Boss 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 ನಮ್ಮ ಬಾಸು ಯಾರು? Challenging star. Boss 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 ನಮ್ಮ ಬಾಸು ಯಾರು? ನಮ್ಮ ಬಾಸು ಯಾರು? ನಮ್ಗೆಲ್ಲ ದೇವ್ರು.
ಅಲ್ಲಿ ಪಕ್ಕದಲ್ಲಿರೋರಿಗೆ ಬಹುಶಃ ಅವ್ರಿಗೆ ಇಷ್ಟ ಆಗಲಿಲ್ಲೋ ಏನೋ ನನಗೆ ಗೊತ್ತಿಲ್ಲ ರೀ. ಆದರೆ ವಿಡಿಯೋ ಮಾಡ್ತಿರೋರು ಅವ್ರನ್ನೇ ಸ್ವಲ್ಪ ಝೂಮ್ ಮಾಡಿ ಮಾಡಿ ತೋರಿಸ್ತಾ ಇದ್ದಾರೆ ಇಲ್ಲಿ. ನೀವೆಲ್ಲರೂ ಕೇಳ್ತಾ ಇದ್ರಿ ಥಿಯೇಟರ್ ಲಿಸ್ಟು ಕೊಡಿ ಮೇಡಮ್, ಯಾವುದು ಅದು ಇದು ಅಂತೆಲ್ಲ. ಆ್ಯಕ್ಚುಲಿ ಅವರು ಇವಾಗ ಬಿಸ್ನೆಸ್ ಮಾಡ್ತಾ ಇರ್ತಾರಲ್ವ, ಅಂದರೆ ಥಿಯೇಟರ್ಗಳು ಎಕ್ಸ್ಟ್ರಾ ಆ್ಯಡ್ ಆಗ್ತಾ ಇರುತ್ತೆ, ಆ ಒಂದು ಪ್ರಾಸೆಸಿಂಗ್ ನಡೀತಾ ಇರುತ್ತಲ್ವ, ಹಾಗಾಗಿ ಅವರು ಕೂಡ ಎಕ್ಸಾಕ್ಟಾಗಿ ಕಂಪ್ಲೀಟಾಗಿ ಒಂದು ಥಿಯೇಟರ್ ಲಿಸ್ಟನ್ನು ಕೊಡೋಕ್ಕೆ ಸಾಧ್ಯ ಆಗಿಲ್ಲ. ಇದು ನನಗೆ ಗೊತ್ತಿರೋ ವಿಷಯ. ಯೂಶ್ವಲಿ ನಾನು ಅವ್ರ ಮೂವಿ ಟೈಮಲ್ಲೆಲ್ಲ ಎಂಡಿಂಗ್ ಟೈಮಲ್ಲೆಲ್ಲ ನಾನು ಸ್ಟೋರಿ ಮಾಡ್ತಿರ್ತೀನಲ್ಲ, ಹಂಗಾಗಿ ನನಗೆ ಗೊತ್ತು, ನಾನು ಹೇಳ್ತಾ ಇದ್ದೀನಿ. ಸೊ ಒನ್ಸ್ ಅವ್ರಿಗೆ ಕನ್ಫರ್ಮ್ ಆಗಿ ಇದು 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 ಅಂತ ಅವರಿಗೆ ಗೊತ್ತಾದ ತಕ್ಷಣ ಅವರೇ ಒಂದು ಲಿಸ್ಟ್ ಕೊಡ್ತಾರೆ ಆಯಿತಾ. ವೆಯ್ಟ್ ಮಾಡಿ, ಕೊಟ್ಟಾದಮೇಲೆ ನಾನು ಒಂದೊಂದು ಥಿಯೇಟರ್ ಹೆಸ್ರು ನಾನು ಮಿಸ್ ಮಾಡದೆ ನಿಮಗೆ ಕೊಡ್ತೀನಿ, ಹೇಳ್ತೀನಿ ಚಾನಲಲ್ಲಿ. ಈಗ ಅವ್ರಿಗೆ ಥಿಯೇಟರ್ ಲಿಸ್ಟ್ ಅವ್ರಿಗಾಗಿ ಕಂಪ್ಲೀಟಾಗಿ ಸಿಕ್ಕಿದಾಗ ಅವ್ರು ಯಾಕೆ ಸುಮ್ಮ ಕೂತ್ಕೊತಾರೆ ಅಲ್ವಾ? ಅವರು ಪ್ರಿಂಟ್ ಹಾಕ್ಸೇ ಹಾಕ್ಸ್ತಾರೆ, ನಮಗೆಲ್ಲ ಒಂದೊಂದು ಕಾಪಿ ಸರ್ಕ್ಯುಲೇಟ್ ಮಾಡೇ ಮಾಡ್ತಿರ್ತಾರೆ. In the sense so I mean social ಮೀಡಿಯಾದಲ್ಲಂತೂ ಅದು ಎಲ್ಲ ಕಡೆ ವೈರಲ್ಲು ಕೂಡ ಆಗ್ತಾ ಇರುತ್ತೆ. ನಾನು ಕೂಡ ನಿಮಗೆ ಸುದ್ದಿ ಮಾಡಿ ಹಾಕ್ತೀನಿ ಆಯಿತಾ. ಸೊ ವೆಯ್ಟ್ ಮಾಡ್ತಾಯಿರಿ, ಅವರು ಬಿಸ್ನೆಸ್ ಮಾಡ್ತಾ ಇದ್ದಾರೆ, ಥಿಯೇಟರ್ಗಳನ್ನ ಇನ್ನೂ ಕೂಡ ಆ್ಯಡ್ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಒಟ್ಟಿಗೆ ಸಿಕ್ಕಿದ ಮೇಲೆ ಹೇಳ್ತೀನಿ ಆಯಿತಾ. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. Thank you, love you, bye, take.